ಆದಿತಂತರ ಆದಿತಂತರ ಏನಂತ ಬಾಯ್ಲೆ ಬಾಯ್ಲೆ. ಅದು ಯಾರು ತೂಳು ಕತ್ತು ಮಾಡ್ಕೊಂಡ್ ಬಂದಿರೋದು? ಚೈತನ್ಯವು ತೂದಲು ತೊತ್ತು ಮಾರಿ ಬಿಟ್ಟೆ ನಾನು ಇವತ್ತು. ಅದು ಹಂಗೆಲ್ಲ ಮಾಡ್ಕೋದು ತಪ್ಪು, ಹಂಗೆಲ್ಲ ಮಾರೋದು. ಯಾಕೆಲ್ಲ ಅವಳಮ್ಮನ ನನ್ ತೂಳು ತೊತ್ತು ಮಾರಿದ್ರೆ ತಪ್ಪಲ್ಲ, ನಾನು ಅವಳ ತೂದಲು ತೊತ್ತು ಮಾರಿದ್ರೆ ತಪ್ಪು. ಒಳ್ಳೆ ಹೋಗನ್ ನೀನ. ನೋಡು ನೋಡು, ಅಲ್ಲಿ ಅತ್ತವಳವಳು. ಲೈ ನಾಯಿ, ಯಾಕೆ ನನ್ ತೂಳು ತೊತ್ತು ಮಾಡಿರೋದು? ಬತ್ತಲೇ ಇರು, ನಮ್ಮ ಅಮ್ಮನ ಇವತ್ತು ನಿಂಗೆ ಪೂಜೆ ಮಾಡ್ತಲೇ ಇರಲ್ಲೇ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಏ, ಒಳ್ಳೆ ಒಳ್ಳೆ ನೀನ ತತ್ತು ಮಾರಿತೀನಿ ಅಂತ ಹೇಳಿನ, ತತ್ತು ಮಾರಿನೆ. ನಿಮ್ಮ ಅಮ್ಮನ ಬಲ್ಲಿ, ನಿಮ್ಮ ಅಪ್ಪನ ಬಲ್ಲಿ, ಅದೇ ಮಾತರ ಮಾಲಿ. ಒಳ್ಳೆ ಒಳ್ಳೆ ನೀನ. ಅಮ್ಮ, ಅಮ್ಮ, ಯಾಕೆ ಚೈತನ್ಯ ಕತ್ತಡಿಯ? ನೋಡ, ಇದು ಕೂಳೆಲ್ಲ ಕತ್ತು ಮಾಡಿಬಿಟ್ಟಳತ್ತೆ. ಹಾ? ಯಾರು ಕೂಳು ಕತ್ತು ಮಾಡಿರೋದು? ಅವಳೇ, ತೇಹ. ಅದು ಯಾಕೆ ತತ್ತು ಮಾಡಿರೋದು? ಅವಳ ಅಮ್ಮನು ನನ್ ತೋಳು ತತ್ತು ಮಾಡೋನು, ಅದಕ್ಕೆ ನಾನು ಅವಳ ತೋಳು ತತ್ತು ಮಾಡೆ. ಓ ಅಲ್ಲ ಈಚ.
ಯಾಕೆ?
ಅಮ್ಮ, ತೇಹ, ನನ್ ಕೂದಲು ಕತ್ತು ಬರಕಲ್ಲಮ್ಮ.
ಏನ?
ಕೇಳಿ, ನನ್ ಕೂದಲು ಕತ್ತು ಬರಕಲ್ಲ, ನೋಡು ಬಾಯಲ್ಲಿ ಬೇಕಡೆ ನೀನು. ನೋಡಮ್ಮ ಚವಾಜಮ್ಮ, ನಿನ್ನ ಮಗಳು ಕೂದಲು ಒಂದ್ ಕೈಯಾಗದೆ, ಕತ್ತರಿ ಒಂದ್ ಕೈಯಾಗದೆ. ಹ್ಮ್ ನಾನನ್ನಡ ಏನ್ ಅನ್ಕೊಂಡಿದ್ಯಾ ನೀನ? ಆ?
ಅಯ್ಯ, ನೀನು ಕಿತ್ತೋದು ಮಕ್ಕಷ್ಟು ಬೆಂಕಿಕ್ಕ, ಏನೇ ಮಾಡಿರೋದು? ಏನೋ ಮಗು ಅಂತ ಸುಮ್ಮನೆ ಬಿಟ್ರೆ.
ನೀನ್ ಯಾಕೆ ಕತ್ತು ಮಾಡಕ್ಕಾಯ್ತು ನನ್ ಕೂದಲನ್ನ? ಆ?
ಸ್ವಪ್ನಾತಿ ಮುಂಡೆ, ಸ್ವಪ್ನಾತಿ ಮುಂಡೆ, ಕಿತ್ತೋದಳೆ ಕಿತ್ತೋದಳೆ, ಮಗು ಮಗು ಅಂತ ಇದ್ರೆ ಕೂದಲು ಕಟ್ ಮಾಡ್ತೀನಿ, ಕೂದಲು ಕಟ್ ಮಾಡ್ತೀನಿ. ಏಯ್, ಯಾವಳವಳು ಯಾವಳವಳು ಯಾವಳವಳು?
ಆ, ಅವ್ವ, ಅವ್ವ, ಕತ್ತು, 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 ತಾತ ತಿನ್ನ, ತಾತ ತಿನ್ನ. ಆ, ಆ, ಚಾವಿತಮ್ಮ, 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 ಕತ್ತು ಮಾತಾಡು, ಕತ್ತು, ತಾಳು, ತಾಳು.
ಸಾಯೇ ಸಾಯಿ ಸಾಯಿ, ಬೇವರ್ಸು ಮುಂಡೆ ತಕೊಂಬಂದು ಸಾಯೇ ಸಾಯಿ ಸಾಯೇ. ಅಕ್ಕ ಸರೋಜಕ್ಕ, ಯಾಕಕ್ಕ? ಏಯ್, ಇವಳು ಬದುಕಿರ್ಕೊಡು ಕಲ್ದ್ರೆ ಇವಳು ಬದುಕಿರ್ಕೊಡು ಸಾಯ್ಬೇಕು ಇವಳು. ಸಾಯೇ ಲೈ ಸಾಯಿ ಸಾಯಿ ಮುಂಡೆ ಸಾಯಿ.
ಅಕ್ಕ ಬಿಡಕ ಬಿಡಕ, ಯಾಕಕ್ಕ ಮಗು ಕತ್ತಿಟ್ಕೊಂಡಿದ್ಯಾ? ಬಿಡು ನೀನು. ಏ, ಬಿಡ ನೀನು, ಬಿಡ ನೀನು. ನೋಡ್ದೇನೆ ಮಗು ಕೂದಲು ಕಟ್ ಮಾಡಿ ನೋಡಿ ಎಷ್ಟು ಉದ್ದ ಇದು ಕೂದಲು ಹೆಂಗ್ ಕಟ್ ಮಾಡೋಳೆ. ಬಿಡಕ, ಅವಳು ಕರೆಕ್ಟ್ ಆಗಿ ಇದ್ಲು, ಅವಳನ್ನ ಹಾಳು ಮಾಡಿದವಳು ನೀನು. ನೀನಾಗಕ್ಕ ಅವಳು ಮಗು ಕೂದಲು ಕಟ್ ಮಾಡ್ಬೇಕಾಗಿತ್ತು? ತೆಗಿಯಕ ಕಾಲು. ಅದೇನಕ್ಕ ಎಳೆ ಮಗು ಹೊಟ್ಟೆ ಮೇಲೆ ಹಂಗಿಕ್ಕಿದ್ಯಾ ಕಾಲು? ಇಲ್ಲೇ ಇವತ್ತು ಇವಳನ್ನಂತೂ ಬದುಕಸಲ್ಲ, ಬದುಕ್ಸಲ್ಲ ಅಂದ್ರೆ ಬದುಕ್ಸಲ್ಲ ಇವಳನ್ನ. ಇವಳ ಇಂಥವ್ರು ಇದ್ಬಿಟ್ರೆ ನಮ್ಮ ಮನೆಗೆ ಕೆಟ್ಟ ಹೆಸರು ಬಂದ್ಬಿಡ್ತದೆ. ಸಾಯಿಸ್ಬೇಕು ಇವಳನ್ನ. ಯಾಕೋ ನೀನ್ ಜಾಸ್ತಿ ಆಯ್ತಲ್ಲಕ್ಕ, ಮರ್ಯಾದೆ ಕೊಟ್ಟು ತೆಗಿಯಕ ಕಾಲು. ಆ ಮಗು ಪಡ್ಕ, ಆ ಮಗು ಆರಾಮಾಗಿತ್ತು, ಅವಳು ಕೂದಲು ಕಟ್ ಮಾಡ್ತಾಳೆ, ನೀನೇ ತಾನೇ ಕೂದಲು ಕಟ್ ಮಾಡ್ಬಿಟ್ಟು ಇವಾಗ ಆ ಮಗು ನೋಯ್ತಾ ಇದೀಯಾ? ಅವಳಿಗೆ ದಾರಿ ತಪ್ಪಿಸ್ತಾಳೆ ನೀನು. ಏಯ್, ನಾನ್ ದೊಡ್ಡೋಳು, ಏನ್ ತಪ್ಪು ಬೇಕಾದ್ರೂ ಮಾಡ್ತೀನಿ, ಮಗು ಮಗು ಹಂಗಿರ್ಬೇಕು. ಏನು ಇವಳ್ದು ಚೇಷ್ಟಿಗಳು? ತೆಗಿಯಕ ಕಾಲು ನೋಡೋ, ಒಳ್ಳೆ ಮಾತೆ ಹೇಳ್ತಾ ಸರೋಜಕ್ಕ. ದೊಡ್ಡೋಳು ಮನೆಗೆ ದೊಡ್ಡ ಸೊಸೆ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಮಾನವಾಗಿ ಮಗು ಮೇಲಿಂದ ಕಾಲ್ ತೆಗೆ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು. ತೆಗಿಯಲ್ಲೇ ತೆಗಿಯಲ್ಲ, ಇವಳನ್ನ ಇವತ್ತು ಒಂದು ಗತಿ ಕಾಣಿಸ ಕಾಣಿಸ್ತೀನಿ. ಹಾ, ನಾನು ಕಣ್ಣು ಮುಂದೆ ಹುಟ್ಟಿರೋಳು ಇವಳು, ಬೋಸಡಿ ಇವಳಿಗೆ ಎಷ್ಟು ದಿಮಾಕು. ಹಾ, ತೆಗಿಯಕ್ಕ ಕಾಲು, ಮಾನವಾಗಿ ತೆಗಿಯ. ಏಯ್ ಏ ಸರೋಜಿ, ಏಯ್ ಬರೈತಾ ಬರೈತಾ? ಬಿಡು ನನ್ ಜಡನ ಬಿಡು. ಮಾನವಾಗಿ ಇವತ್ತು ಇವಳನ್ನಂತೂ ಉಳ್ಸಲ್ಲ, ಇವಳನ್ನ ಏನನ ಒಂದ್ ಗತಿ ಮಾಡೇ ಮಾಡ್ತೀನಿ. ಏಯ್ ಕೂದಲು ತಾನೆ ಹೋದ್ರ ಹೋದ ಬೆಳೀತಾವ, ಬರೈತಾ? ಅವಕ್ಕೇನು ವಯಸ್ಸಾಗಿಲ್ಲ, ಇನ್ನ ಎಳೆ ಮಕ್ಳು ಬೆಳಿತವೆ, ಬರೈತಾ? ನೋಡ್ದಾ ಎಷ್ಟು ದಿಮಾಕ, ತುಳಿಬೇಕು ಇವಳನ್ನ. ಸೈ ಸೈ. ಸರೋಜಿ ನೋಡೋ, ಏಟಿಗೆ ತಿಂತೀಯ, ಮಾನವಾಗಿ ಈ ಕಡೆಗೆ ಬಂದ್ಬಿಡು, ಮಾನವಾಗಿ ಬಾ. ಬರಲ್ಲ ನಾನು, ಬರಲ್ಲ ಅಂದ್ರೆ ಬರಲ್ಲ. ಇವತ್ತು ಇವಳಿಗೊಂದು ಗತಿ ಕಾಣ್ಸೆ ನಾನು ಈ ಕಡೆಗೆ ಬರೋದು. ಎಷ್ಟು ದುರಾಂಕಾರ, ಮನೆ ತುಂಬಾ ಮಕ್ಳಿಲ್ಲ, ಅವರೆಲ್ಲ ಹಿಂಗೆ ಮೆರಿತಾವ್ರ. ಇವಾಗ ನಿನ್ ಮಗಳಿಲ್ಲ, ಹೆಣ್ಣು ಮಗುವ ಮುಚ್ಚಿಟವಾಗಿಲ್ಲ, ಏನ್ ಇವಳು ಹಿಂಗ ಅದ್ಗೆಡ್ತಾವಳ ಇವಳು? ಹಾ ಸರೋಜಿ, ನನ್ ಮಾತು ಕೇಳುವ ನೋಡುವ, ಏನ ನಮ್ಮ ಮಗುಗೆ ಹೆಚ್ಚು ಕಮ್ಮಿ ಆದ್ರೆ ತಿರ್ಗಾ ನಮ್ಮ ಅಪ್ಪನ ತೊಂದರೆ ಆಗ್ತದೆ.
ಬಾಯಿ ಮುಚ್ಕೊಂಡು ಈ ಕಡೆಗೆ ಬಂದ್ಬಿಡು. ಅದೆನ್ನ ಎಳೆ ಮಗು, ಅವಳಿಗೇನು ತಿಳಿಯಲ್ಲ. ಬುದ್ಧಿ ಹೇಳಿದ್ರಾಯ್ತು, ತೆಗಿ ಕಾಲು ಸರೋಜಿ.
ಇಲ್ಲ, ಇವತ್ತಂತೂ ಇವಳನ್ನ ಮುಗಿಸೋವರೆಗೂ ನಾನು ಬಿಡೋದೇ ಇಲ್ಲ. ಇವಳು ಬೇಕಾಗೇ ಇಲ್ಲ ಈ ಮನೆಕ. ರಾಮನೊಬ್ನವನೇ ಸಾಕು. ಲೈ ಸಾವಿತ್ರಿ, ನನ್ನ ಮಗಳೇ ನಿನ್ನ ಮಗಳ ಅನ್ಕಳೆ ತಕಳೆ, ನನ್ನ ಮಗಳನ್ನ ಕೊಟ್ಟು ಬಿಡ್ತೀನಿ ಈಗ, ನೀನೇ ಸಾಕಳೆ ನನ್ನ ಮಗಳನ್ನ. ಇವಳಂತೂ ಬೇಡ ಬೇಡ, ಇವಳು ಇವಾಗೇ ಈ ಪಾಠಕ್ಕೆ ಬೀಳ್ತಾಳೆ ಅಂದ್ರೆ ವಯಸ್ಸಿಗೆ ಬಂದ್ಮೇಲೆ ನಮ್ಮ ಮಾವನ್ ಮಾನ ಮರ್ಯಾದೆ ತೆಗಿಯಲ್ಲ ಅನ್ನೋದಕ್ಕೆ ಏನ್ ಸಾಕ್ಷಿ? ಬಿಡು ನೀನ್ ನನ್ನ ಜೊಡೆನ. ಏನ್ ಹೇಳ, ಇವಳು ಈ ವಯಸ್ಸಿಗೆ ಈ ಆಟಕ್ಕೆ ಆಡ್ತಾಳೆ ಅಂದ್ರೆ ವಯಸ್ಸಿಗೆ ಬಂದ್ಮೇಲೆ ಇನ್ಯಾವ ಆಟ ಆಡಲ್ಲ ಇವಳು. ಹಾ, ನನ್ನ ಮಗಳು ತಕಳೆ, ನನ್ಗ ನನ್ನ ಮಗನ ಒಬ್ಬನೇ ಸಾಕು. ಆದಿಶಂಕರ್ನ ಅವನೊಬ್ಬನೇ ಸಾಕಂತೀನಿ, ನೀನ್ ತಕಳೆ ನನ್ನ ಮಗಳನ್ನ. ಇವಳು ಬೇಡ, ಇವಳು ಬದುಕಿಟ್ಬಿಡ್ತು, ಇವಳು ಸತ್ತೋಗ್ಬೇಕು ಇವತ್ತು. ಸರೋಜಕ್ಕ ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಕಾಲ್ ತೆಗಿ ಸರೋಜಕ್ಕ. ತೆಗಿಯಲ್ಲೇ ಏನ್ ಒಂದೇಟ್ ಹಾಕ್ತೇನೆ, ಇಲ್ಲ ಹತ್ತೇಟ್ ಹಾಕ್ತೇನೆ? ಆಕೆ ಅದೆಷ್ಟೇಟ್ ಹಾಕ್ತಿ ಆಕೆ, ನಾನ್ ಮಾತ್ರ ತೆಗಿಯಲ್ಲ.
ಅಯ್ಯೋ ಪಾತುಲ ಏನೋ ಮಾತಾಡಮ್ಮ, ಮಗುನ ತಾತ ಬಿಡ್ತಾಳೆ ತೇಹಿನ. ಅಯ್ಯೋ ತೆಗೆಣ ಎಂತ ಮಾಡೆ ಕೂಳು ಬೇಯ್ತಾ ಇದ್ದಲ್ಲೇ.
ಸರೋಜಿ ನೋಡು, ನಂಗೆ ಕೋಪ ಬರ್ಸ್ಬೇಡ. ನಮ್ಮ ಅಪ್ಪನ ತ್ವಾಟದ ಹತ್ರಕ್ಕೆ ಹೋಗೋಣ, ತಿರ್ಗಿ ವಾಪಸ್ ಬಂದಾಗ ಇದನ್ನೆಲ್ಲ ನೋಡಿದ್ರೆ ತಿರ್ಗಾ ಅಪ್ಪನ ಕಣ್ಣು ನೋವಾಗ್ತದೆ. ಆಪರೇಷನ್ ಮಾಡಿಸ್ಕೊಂಬಂದಿದ್ರೆ ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ.
ಬೇಕಾಗಿಲ್ಲ ಬೇಕಾಗಿಲ್ಲ, ಇವಳು ಸಾಯಿಸ್ಬಿಡ್ತೀನಿ ಇವಳನ್ನ. ಸಾಯಿಸ್ಬಿಟ್ಟು ಎತ್ತನ ಎತ್ಕೊಂಡೋಗಿ ಮುಚ್ಚಿಬಿಟ್ಟು ಬಂದ್ಬಿಡ್ತೀನಿ. ನೀವು ಯಾರು ಹೇಳ್ಬೇಡ್ರಿ, ಇವಳು ನಮ್ಮ ಮನೆಗೆ ಅವಶ್ಯಕತೆ ಇಲ್ಲ, ಇಂಥವಳು ಬೇಕಾಗೂ ಇಲ್ಲ.
ಏ ಬೀರಲ್ಲೇ ಚವಟಿಯ ಬೀರಲ್ಲೇ, ಯಾವಲ ಅವಳ ಬಿರಲ್ಲಮ್ಮ ಬಿತ್ತು ನೋರೆ, ಆಮೇಲೆ ನಿನ್ ಕೈಗೆ ಗಾತಡ.
ಹೌದಾ? ಕಾಲ್ ಕೆಳಗ್ ಮಲ್ಕೊಂಡಿದ್ದು ಎಷ್ಟು ದೊಡ್ಡ ಜನ ಮಾಡ್ತಾಳೆ ಇವಳು, ಎಂತೆಂತ ಮಾತುಗಳು ಮಾತಾಡ್ತಾಳೆ. ಇರೋದು ಇಷ್ಟುದ್ದ. ಹಾ, ಏನ್ ಬೇಕಿಂತವಳು ನಮ್ಮ ಮನೆಕ? ಸರೋಜಕ್ಕ ನಡಿ ಸರೋಜಕ್ಕ ಹಿಂದಕ್ಕೆ ನೋಡು, ಚೆನ್ನಾಗಿರಲ್ಲ ನೋಡು. ಏನ ಮಾಡ್ತೀಯಾ? ಒಯ್ತೇನೆ, ಒಯ್ಯೆ ಒಯ್ಯೆ ಒಯ್ಯೆ, ಅದೇ ಸ್ಟೇಟಿಗೆ ಹಾಕ್ತೀಯ ಹಾಕು, ಹಾಕ್ಸ್ಕೊಳಕ್ ನಾನು ರೆಡಿ ಇದ್ದೀನಿ. ಇವಳು ಮಾತ್ರ ನಮ್ಮ ಮನೆಗೆ ಇರ್ಕೂಡ್ದು, ಇರ್ಕೂಡ್ದು ಅಂದ್ರೆ ಇರ್ಕೂಡ್ದು. ನೀನು ಹುಟ್ಟದ ಮನೆಗೆ ಕಳಿಸ್ತೀನಿ ಅಂತಂದ್ರೆ ಬಿಡ್ತೀನಿ ನಾನು, ಇಲ್ಲ ಅಂತಂದ್ರೆ ಬಿಡಲ್ಲ. ಇವಳು ಇಲ್ಲಿ ಇರ್ಕೂಡ್ದು.
ಏ ಬಿರಲ್ಲೇ ಚವಟಿನ, ಏ ಬಿರಲ್ಲೇ ಯಾವಲ ಅವಳ ಬಿರಲ್ಲನ ತೆಯ್ಯ, ಕಾಲು ಕತ್ತು ಮೇಲಿಂದ ತೆಯ್ಯ. ಅಮ್ಮ ಬಿರಮ್ಮ, ಯಾಕಮ್ಮ ಹಂಗೆಲ್ಲ ಮಾತಾಡಿ? ಹತ್ತೊತ್ತಿಕ್ಕನ ಅವಳ ನಿರೇಕ ತಟ್ಟಳೆ ಕಾಮ ಹಂಗೆಲ್ಲ ಮಾಡಲ್ಲ ಬಿರಮ್ಮ ನೀನು. ಸಾವಿತ್ರಮ್ಮ ನನ್ನ ತತ್ತ ಮೇಲೆ ಕಾಲಿಕ್ಕೆ ನೀ ಕಲ್ಲಿನ ಇಟ್ಟ ಇದ್ದೇನಮ್ಮ. ಸಾವಿತ್ರಮ್ಮನು ಒಳ್ಳೆಯವಳು, ಅದಕ್ಕೆ ಕಲ್ಲಿರವಳೆ.
ಸಾವಿತ್ರಿ ಒಳ್ಳೆಯವಳಂತಾನೆ ಇವಳು ಇರ್ಕೂಡ್ದು ಅಂತ ಹೇಳ್ತಾ ಇರೋದು. ಹ್ಮ್, ಅವಳಿಗೆ ಕೆಟ್ಟ ಹೆಸರು ಬರ್ಕೂಡ್ದು, ಇವಳು ಭೂಮಿ ಮೇಲೆ ಬದುಕಿರ್ಕೂಡ್ದು ಅಂತ. ಸರೋಜಕ್ಕ ಏನೇನೋ ಮಾತಾಡ್ಬೇಡ ನೀನು, ತೆಗಿ ಕಾಲು, ಬಾಯಿ ಮುಚ್ಕೊಂಡು ತೆಗಿ ಕಾಲು. ತೆಗಿಯಲ್ಲೇ ತೆಗಿಯಲ್ಲ ಅಂದ್ರೆ ತೆಗಿಯಲ್ಲ. ಇವಳು ಪ್ರಾಣ ಹೋಗೋವರೆಗೂ ನಾನು ತೆಗಿಯಲ್ಲ.
ಏಯ್ ಬರ್ರಿ ಕಡೆಕೋ ಬಾವ್ರಿ.
ಬರಲ್ಲ ನಾನು, ಬರಲ್ಲ.
ಸರೋಜಿ, ಅವಳೆಲ್ಲ ಸತ್ತೋಗೋದ, ನಿನ್ನನ್ನು ಸಾಯಿಸ್ತೀನಿ ನಾನಿವತ್ತು. ನಿನ್ನನ್ನಂತೂ ಸಾಯಿಸೇ ಸಾಯಿಸ್ತೀನಿ ಇವತ್ತು.
ಸಾಯಿಸ್ಬಿಡು ಸಾಯಿಸ್ಬಿಡು.
ಮುಂದುವರಿಯುವುದು.